ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಚರ್ಚೆಯಲ್ಲಿರುವಂಥ ಮುಖ್ಯ ಸುದ್ದಿ ಅಂದರೆ Bpl ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂತೆ ಮತ್ತು APL ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂತೆ ಈ ಒಂದು ಸರ್ಕಾರದವರಿಗೆ ಕೆಲಸ ಏನು ಅನ್ಸುತ್ತೆ. ಯಾಕಂದ್ರೆ ಈ ಒಂದು Bpl ರೇಷನ್ ಕಾರ್ಡ್ ಇದ್ದವರು APL ರೇಷನ್ ಕಾರ್ಡಿಗೆ ಕನ್ವರ್ಟ್ ಮಾಡ್ತಿದ್ದಾರೆ, APL ರೇಷನ್ ಕಾರ್ಡ್ ಇದ್ದವರು Bpl ರೇಷನ್ ಕಾರ್ಡಿಗೆ ಕನ್ವರ್ಟ್ ಮಾಡ್ತಿದ್ದಾರೆ. ಇದಷ್ಟೇ ಅಲ್ಲದೆ ಅಂತ್ಯೋದಯ ರೇಷನ್ ಕಾರ್ಡ್ ಕೂಡ ಕನ್ವರ್ಟ್ ಮಾಡ್ತಿದ್ದಾರೆ. ಇದು ಯಾಕೆ ಮಾಡ್ತಿದ್ದಾರೆ? ನಿಮ್ಮದು ಕೂಡ ಎ ಪಿ ಎಲ್ ಇದ್ದದ್ದು Bpl ಆಗಿರ್ಬೋದು, Bpl ಇದ್ದದ್ದು APL ಆಗಿರ್ಬೋದು. ಅದಷ್ಟೇ ಅಲ್ಲ, ಇನ್ನೊಂದು ಮಾಹಿತಿ ಕೊಟ್ಟಿದ್ದಾರೆ. Bpl ರೇಷನ್ ಕಾರ್ಡ್ ಇದ್ದವ್ರಿಗೆ ಇನ್ನು ಮುಂದೆ ಏಳು ಪದಾರ್ಥನ ಕೊಡ್ತಿದ್ದಾರೆ. ಆ ಒಂದು ಏಳು ಪದಾರ್ಥ ಯಾವುದು ಒಂದೊಂದ ತಿಳಿಸ್ಕೊಡ್ತಾನೆ. ಇನ್ನೊಂದು ಸ್ನೇಹಿತರೆ, ನಿಮ್ದು ಏನಾದರೂ Bpl ಇದ್ದದ್ದು APL ರೇಷನ್ ಕಾರ್ಡ್ ಆಗೈತಂದ್ರೆ ಇನ್ನು ಮುಂದೆ ಇದೇ ತಿಂಗಳಿಂದ ನಿಮಗೆ ಅಕ್ಕಿ ಸಿಗೋದಿಲ್ಲ. ಅಕ್ಕಿ ಕೊಡ್ತಾರೆ, ಆದರೆ ಹಣ ಕೊಟ್ಟು ಕೊಟ್ಟು ತಗೊಳ್ಳೇಬೇಕು, ಇದು ಅನಿವಾರ್ಯವಾಗಿರತ್ತೆ. ಇದ್ರ ಬಗ್ಗೆನ ತಿಳಿಸ್ಕೊಡ್ತಾನೆ, ಯಾವ ರೀತಿಯಾಗಿ ಚೆಕ್ ಮಾಡಬೇಕು. ಅದಷ್ಟೇ ಅಲ್ಲ, ಏನೇನು ನಿಮಗೆ ಈ ಒಂದು ತಿಂಗಳಲ್ಲಿ ಕೊಡ್ತಿದ್ದಾರೆ ಏಳು ಪದಾರ್ಥಗಳು. ಅಕ್ಕಿ ಕೊಡ್ತಾರಾ, ಬೇಳೆ ಕೊಡ್ತಾರಾ, ಗಾಂಧಿನಿ ಏನೇನು ಕೊಡ್ತಾರೆ ಅದ್ರ ಬಗ್ಗೆ ಡೀಟೇಲ್ಸ್ ಮಾಹಿತಿ ಇರತ್ತೆ. ನಿಮ್ಮ ಹತ್ರ APL ರೇಷನ್ ಕಾರ್ಡ್ ಇರ್ಬೋದು, Bpl ರೇಷನ್ ಕಾರ್ಡ್ ಇರ್ಬೋದು, ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇರ್ಬೋದು. ಎಲ್ಲರೂ ಕೂಡ ಪ್ರತಿಯೊಬ್ಬರು ವಿಡಿಯೋ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತಾರ. ಅರ್ಧ ಗಿರ್ಧ ನೋಡಿದ್ರೆ ಯಾವುದೇ ಕಾರಣಕ್ಕೂ ಸ್ವಲ್ಪ ಮಾಹಿತಿ ಕೂಡ ಅರ್ಥ ಆಗಲ್ಲ. ಅದೇ ಒಂದು ಕಾರಣಕ್ಕಾಗಿ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಈಗ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಸಾಲ ಆಗ್ಬಿಟ್ಟಿದೆ. ಸುಮಾರು ಎರಡು ಲಕ್ಷ ಸಾವಿರ ಕೋಟಿದಷ್ಟು ಸಾಲ ಮಾಡಿದ್ದಾರೆ ಕರ್ನಾಟಕದ ಮೇಲೆ. ಪ್ರತಿಯೊಬ್ಬರು ಮೇಲೆ ಏನಿಲ್ಲ ಅಂದ್ರೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಗಟ್ಟಲೆ ಸಾಲ ಆಗಿದೆ. ನನ್ನ ಮೇಲೆ ಕೂಡ ಸಾಲ ಆಗಿದೆ, ನಿಮ್ಮ ಮೇಲೆ ಕೂಡ ಸಾಲ ಆಗಿದೆ. ಪ್ರತಿಯೊಬ್ಬರ ತಲೆ ಮೇಲೆ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಗಟ್ಟಲೆ, ಇಪ್ಪತ್ತೈದು ಸಾವಿರ ಗಟ್ಟಲೆ ಸಾಲ ಮಾಡಿದ್ದಾರೆ ಈ ಒಂದು ರಾಜಕಾರಣಿಗಳು. ಆದಷ್ಟು ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆನೇ ಈಗ ಹಣ ಬೇಕಲ್ಲ ಸರ್ಕಾರಕ್ಕೆ. ಈಗ ಹಣ ಎಲ್ಲಿಂದ ತೆಗಿಬೇಕು? ಪುಕ್ಸಟೆ ಕೊಡ್ಬೇಕಂದ್ರೆ ತುಂಬಾ ಜನ ಈಗ ಮೊದಲು ಬಡವರಿದ್ದರು ಈಗ ಶ್ರೀಮಂತ ಆಗಿದ್ದಾರೆ, ಮಧ್ಯಮ ವರ್ಗದವರು ಶ್ರೀಮಂತರಾಗಿದ್ದಾರೆ, ಬಡವರಿದ್ದವರು ಮಧ್ಯಮ ವರ್ಗ ಆಗಿದ್ದಾರೆ. ಈ ರೀತಿಯಾಗಿ ಸಮಸ್ಯೆ ಆಗ್ಬಿಟ್ಟಿದೆ. ಅದರಲ್ಲಿ Bpl ರೇಷನ್ ಕಾರ್ಡ್ದವರು APL ರೇಷನ್ ಕಾರ್ಡ್ಗೆ ಕನ್ವರ್ಟ್ ಮಾಡ್ತಾ ಇದ್ದಿದ್ದಲ್ಲ, ಅವರಾಗೆ ಸರ್ಕಾರದಿಂದ ಹೊಸ ನಿರ್ಧಾರ ತೆಗೆದುಕೊಂಡು Bpl ರೇಷನ್ ಕಾರ್ಡ್ ಇದ್ದವರು APL ರೇಷನ್ ಕಾರ್ಡ್ಗೆ ಕನ್ವರ್ಟ್ ಮಾಡಿದ್ದಾರೆ. ಇದೊಂದು ಗುಡ್ ನ್ಯೂಸ್ ಆಗಿರತ್ತೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಒಂದು ಡಿಸ್ಟಿಕ್ನಲ್ಲಿ ಎಷ್ಟೆಷ್ಟು Bpl ಇದ್ದಿದ್ದು APL ಕನ್ವರ್ಟ್ ಆಗಿದೆ ಅಂತ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ನೋಡಿ, ಮೊದಲನೇದಾಗಿ ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ಆದಷ್ಟಲ್ಲಿ ಸೈಡ್ ಸ್ಕ್ರೀನ್ ಕೂಡ ಸ್ಕ್ರೀನ್ ಕೂಡ ಹಾಕಿರ್ತೇನೆ, ಅದನ್ನು ನೋಡ್ಕೊಳ್ಳಿ. ಎಷ್ಟು ಜನದ್ದು APL ಇದ್ದದ್ದು Bpl ಆಗಿದ್ದಾವೆ ಯಾವ್ಯಾವ ಒಂದು ಡಿಸ್ಟ್ರಿಕ್ಟದಲ್ಲಿ ಅಂತೇಳಿ, ಹಾಂ ಸಾರಿ ಡಿಸ್ಟಿಕ್ನಲ್ಲಿ. ಮೊದಲನೇದಾಗಿ ಈ ಒಂದು Bpl ಇರ್ತಾವಲ್ಲ, ಎ ಪಿ ಎಲ್ಗೆ ವರ್ಗಾಯಿಸಿದ ಕಾರ್ಡ್ ಸಂಖ್ಯೆ ನೋಡಿ ಸ್ನೇಹಿತರೆ, ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟಿದೆ ಎಷ್ಟೆಷ್ಟಿದಾವೆ ಅಂತೇಳಿ. ನಿಮ್ಮದು ಜಿಲ್ಲೆ ಕೂಡ ಸ್ಥಾನ ಇರ್ಬೋದು. ಶಿವಮೊಗ್ಗದಲ್ಲಿ ಎರಡು ಸಾವಿರದ ಮೂರುನೂರ ನಲವತ್ತಾರು ಈ ಒಂದು ಕಾರ್ಡನ್ನು Bpl ಇದ್ದದ್ದು ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಎರಡು ಸಾವಿರದ ಎರಡುನೂರ ಒಂದು ಇದನ್ನು Bpl ಇದ್ದದ್ದು ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದಾರೆ. ಕಲಬುರಗಿಯಲ್ಲಿ ಒಂದು ಸಾವಿರದ ಒಂಬತ್ತು ಇಪ್ಪತ್ತೈದು, ಮೈಸೂರಿನಲ್ಲಿ ನಾಲ್ಕು ಸಾವಿರದ ಎರಡುನೂರ ಇಪ್ಪತ್ತೊಂದು, ಅದೇ ರೀತಿಯಾಗಿ ಹಾಸನದಲ್ಲಿ ಮೂರು ಸಾವಿರದ ಒಂಬತ್ತು ಇಪ್ಪತ್ತೈದು, ಮಂಡ್ಯದಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು, ಬಾಗಲಕೋಟೆಯಲ್ಲಿ ಆರು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು, ಬೆಳಗಾವಿ ಗ್ರಾಮಾಂತರದಲ್ಲಿ ಇಲ್ಲಿ ಐದು ಸಾವಿರದ ಒಂಬತ್ತು ಎಪ್ಪತ್ತ್ಮೂರು, ವಿಜಯಪುರದಲ್ಲಿ ನಾಲ್ಕು ಸಾವಿರದ ಮೂರುನೂರ ಐವತ್ತೊಂಬತ್ತು, ಚಿಕ್ಕಬಳ್ಳಾಪುರದಲ್ಲಿ ಒಂಬತ್ತು ಸಾವಿರದ ನಾಲ್ಕುನೂರ ನಲವತ್ತೊಂದು, ಕೋಲಾರದಲ್ಲಿ ಆರು ಸಾವಿರದ ಐದುನೂರು, ಅದೇ ರೀತಿಯಾಗಿ ಉಡುಪಿದಲ್ಲಿ ಆರು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು, ಗದಗನಲ್ಲಿ ಒಂದು ಸಾವಿರದ ಒಂದುನೂರ ಹತ್ತೊಂಬತ್ತು, ಚಾಮರಾಜನಗರದಲ್ಲಿ ಎಂಟುನೂರ ಮೂವತ್ತಾರು, ಅದೇ ರೀತಿಯಾಗಿ ಉತ್ತರ ಕನ್ನಡದಲ್ಲಿ ಮೂರುನೂರ ಹದಿನೈದು, ಚಿಕ್ಕ ಚ ಸಾರಿ ಬಳ್ಳಾರಿಯಲ್ಲಿ ಒಂದು ಸಾವಿರದ ಎಂಟುನೂರ ನಲವತ್ತೆಂಟು, ಚಿತ್ರದುರ್ಗ ಒಂದು ಸಾವಿರದ ಆರುನೂರ ಎಪ್ಪತ್ತು, ಕೊನೆಯದಾಗಿ ದಾವಣಗೆರೆ. ಇಷ್ಟು ಜಿಲ್ಲೆಗಳಲ್ಲಿ ದಾವಣಗೆರೆಯಲ್ಲಿ ಒಂದು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಇಷ್ಟು ಜಿಲ್ಲೆಗಳಲ್ಲಿ ಬಿ ಪಿ ಎಲ್ ಇದ್ದದ್ದು ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಕನ್ವರ್ಟ್ ಮಾಡಿದ್ದಾರೆ. ನಿಮ್ಮದು ಕೂಡ ಆಗಿರ್ಬೋದು. ಈ ಒಂದು ತಿಂಗಳಲ್ಲಿ ನೀವೇನಾದರೂ ಅಕ್ಕಿ ತಗೋಕೆ ಹೋಗ್ತಿರಲ್ಲ, ಆವಾಗ ನಿಮಗೆ ಗೊತ್ತಾಗತ್ತೆ ನಿಮ್ಮದು ಯಾವೊಂದು ರೇಷನ್ ಇದೆ ಅಂತೇಳಿ. B P L ration card ಇದೆ ಅಥವಾ A T A P L ration card ಇದೆ ಅಂತ. ಆದಷ್ಟು ಅಕ್ಕಿ ಕೊಡ್ತಿದ್ದಾರೆ, ಪ್ರತಿಯೊಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ಕೊಡ್ತಿದ್ದಾರೆ. ನೀವೇ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಏನಾದರೂ ಗೊತ್ತಿರಲಿಲ್ಲ ಅಂದರೆ ಸ್ವಲ್ಪ ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಕೂಡ ಹಾಕಿರ್ತಾನೆ, ಆ ರೀತಿ ಚೆಕ್ ಮಾಡ್ಕೊಳ್ಳಿ. ಮೊದಲೇ ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಸ್ಕ್ರೀನ್ ರೆಕಾರ್ಡನ್ನು ಆನ್ ಮಾಡ್ತಾ ಇದ್ದೇನೆ. ನೀವು ಕೂಡ ಆನ್ ಮಾಡ್ಕೋಬೋದು, ಬೇಡ ಅಂದ್ರೆ ಬಿಡಿ. ನಾನು ಯಾವ ರೀತಿ ಹೇಳ್ತೇನೆ ಅದೇ ರೀತಿ ಚೆಕ್ ಮಾಡ್ಕೊಳ್ಳಿ. ಮೊದಲಿಗೆ ಕ್ರೋಮ್ನಲ್ಲಿ ಬರಬೇಕಾಗತ್ತೆ. ಕ್ರೋಮ್ನಲ್ಲಿ ಬಂದು ಸರ್ಚ್ ಬಾಕ್ಸ್ ಇರತ್ತಲ್ಲ, ಇಲ್ಲಿ ಬಂದು ಇಲ್ಲಿ ಆಹಾರ ಕರ್ನಾಟಕ ಅಂತ ಟೈಪ್ ಮಾಡಬೇಕು. ನಾವು ಯಾವ ರೀತಿಯಾಗಿ ಟೈಪ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ಆಹಾರ ಕರ್ನಾಟಕ ಅಂತ ಟೈಪ್ ಮಾಡಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಇಲ್ಲಿ ಬತ್ತಲ್ಲ, ಇಲ್ಲಿ ಮೊದಲನೇ ವೆಬ್ಸೈಟ್ ಬರುತ್ತಲ್ಲ, ಈ ಒಂದು ವೆಬ್ಸೈಟಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಕ್ಲಿಕ್ ಮಾಡ್ತಾ ಇದ್ದಲ್ಲ, ಅದೇ ರೀತಿ ನೀವು ಕೂಡ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಮೊದಲಿಗೆ ಇಲ್ಲಿ ಟ್ರೇಡರ್ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಈ ರೇಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ ನಂತರ ಇಲ್ಲಿ ಸೋ ಅಲಾಟ್ಮೆಂಟ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ ನಂತರ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರನ್ನು ಇಲ್ಲಿ ಹಾಕೊಳ್ಳಿ. ಇಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ನಿಮ್ಮದು ರೇಷನ್ ಕಾರ್ಡ್ ಇದೆಯಲ್ಲ, ಅದನ್ನು ಹಾಕೊಂಡ ತಕ್ಷಣ ಈ ರೀತಿ ನಮಗೆ ಓಪನ್ ಆಗುತ್ತೆ ನೋಡಿ. ನಿಮ್ಮದು ಏಷ ಯಾವ ರೀತಿ ಇದೆ, ಯಾವುದಿದೆ ಅಂತೇಳಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. B P L with L P G ಇತ್ತಂದರೆ ಯಾರು ಕೂಡ ಟೆನ್ಷನ್ ತಗೋಬೇಡಿ, ಅದು B P L ration card ಇರತ್ತೆ. ಇಲ್ಲಿ ಏನಾದರೂ ಬೇರೆ ಬಂತಂದರೆ ಕಡ್ಡಾಯವಾಗಿ ನಿಮ್ಮ ಒಂದು ಎ ಪಿ ಎಲ್ ಇದ್ದಿದ್ದು ಸಾರಿ ಬಿ ಪಿ ಎಲ್ ಇದ್ದದ್ದು ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆ ಅಂತ. ಇಲ್ಲಿ ಎಷ್ಟು ಇದೆಯಲ್ಲ ಎಷ್ಟು ಇರಲೇಬೇಕು. ಅದ ನಂತರ ಇಲ್ಲಿ ಎಷ್ಟು ನಿಮಗೆ ಅಕ್ಕಿ ಕೊಡ್ತಿದ್ದಾರೆ ಅದು ಕೂಡ ಕಾಣಿಸುತ್ತೆ. ಇಲ್ಲಿ ಇದು ಮುಖ್ಯವಾದ ಪಾಯಿಂಟ್ ಆಗಿರತ್ತೆ. ಇಲ್ಲಿ ಇದೆಲ್ಲ B P L with L P G ಅಂತೇಳಿ ಇದನ್ನು ಚೆಕ್ ಮಾಡ್ಕೊಳ್ಳಿ. ಎ ಪಿ ಎಲ್ ಏನಾದರೂ ಇತ್ತಂದರೆ ನಿಮ್ಮ ಒಂದು ಕಾರ್ಡು ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆ ಅಂತೇಳಿ ಆದಷ್ಟು ಈ ರೀತಿ ಚೆಕ್ ಮಾಡ್ಕೋಬೋದು. ಇದ್ರ ಬಗ್ಗೆ ಏನೇನು ರೂಲ್ಸ್ ಇರ್ತಾ ಅಂತ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಇಷ್ಟು ಸ್ನೇಹಿತರೆ ಈ ಒಂದು ಕಾರ್ಡಿಗೆ ಸಂಬಂಧಪಟ್ಟಂತೆ ಏನೇ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಿ.